ರಾಜ್ಯ ಸರ್ಕಾರ ಚುನಾವಣೆಯಲ್ಲಿ ಜನತೆಗೆ ಭರವಸೆ ನೀಡಿದ್ದ ಗ್ಯಾರಂಟಿ ಯೋಜನೆಗಳನ್ನ ಈವರೆಗೂ ಸಮರ್ಪಕವಾಗಿ ಒದಗಿಸಿಲ್ಲ ಅಂತ ಮಾಜಿ ಸಚಿವ ಬಿ ಶ್ರೀರಾಮುಲು ಹೇಳಿದ್ದಾರೆ. ಕೂಡ್ಲಿಗಿ ಪಟ್ಟಣದ ವೀರಶೈವ ಯುವ ಮುಖಂಡ ಹಾಗೂ ಬಿಜೆಪಿ ಯುವ ಮುಖಂಡ ಗೂಳಿಗಿ ವೀರೇಂದ್ರ ಅವರ ಮನೆಗೆ ಭೇಟಿ ನೀಡಿದ ಸಂದರ್ಭದಲ್ಲಿ ಪತ್ರಕರ್ತರ ಪ್ರಶ್ನೆಯೊಂದಕ್ಕೆ ಉತ್ತರಿಸಿ ಮಾತನಾಡಿದ ಅವರು, ರಾಜ್ಯದಲ್ಲಿ ಶಕ್ತಿ ಯೋಜನೆ ಜಾರಿ ಮಾಡಿದಾಗಿನಿಂದ ಶೇಕಡ ಐವತ್ತರಷ್ಟು ಬಸ್ಗಳು ಕಡಿತಗೊಂಡಿವೆ. ಇದರಿಂದಾಗಿ ಶಾಲಾ ಕಾಲೇಜುಗಳಿಗೆ ಹೋಗುವ ಮಕ್ಕಳಿಗೆ ತುಂಬಾ ತೊಂದರೆ ಆಗ್ತಿದೆ. ಯಾವುದೇ ಸರ್ಕಾರಗಳಾಗಿರಲಿ ಜನರಿಗೆ ಯೋಜನೆಗಳನ್ನು ಸಕಾಲಕ್ಕೆ ಸಮರ್ಪಕವಾಗಿ ತಲುಪಿಸಬೇಕು. ಕರೆಂಟ್ ಬಿಲ್ ಐನೂರು ರೂಪಾಯಿ ಬರುವಲ್ಲಿ ಏಳ್ನೂರರಿಂದ ಎಂಟುನೂರು ರೂಪಾಯಿ ಬರ್ತಾ ಇದೆ. ಯೋಜನೆಯಿಂದ ಜನತೆಗೆ ಹೇಳಿಕೊಳ್ಳುವಂತಹ ಅನುಕೂಲಗಳಾಗಿಲ್ಲ. ರೈತರಿಗೆ ಸಮರ್ಪಕವಾಗಿ ವಿದ್ಯುತ್ ಒದಗಿಸ್ತಾ ಇಲ್ಲ. ಕೆಲವು ಕಡೆ ಯೋಜನೆ ಜನತೆಗೆ ತಲುಪ್ತಾ ಇಲ್ಲ. ತಾಂತ್ರಿಕ ಕಾರಣದ ನೆಪದಲ್ಲಿ ಅನುಷ್ಠಾನಗೊಂಡಿಲ್ಲ. ಗೃಹಲಕ್ಷ್ಮಿ ಯೋಜನೆ ಶೇಕಡ ಅರವತ್ತರಷ್ಟು ಬಡ ಜನರಿಗೆ ತಲುಪಿಲ್ಲ. ಯುವ ನಿಧಿ ಯೋಜನೆ ಇನ್ನೂ ಪ್ರಾರಂಭದ ಹಂತದಲ್ಲಿಯೇ ಇದೆ. ಇದೆಲ್ಲ ಗಮನಿಸಿದ್ರೆ ಅರ್ಥವಾಗುತ್ತೆ, ರಾಜ್ಯ ಸರ್ಕಾರ ಗ್ಯಾರಂಟಿ ಯೋಜನೆಗಳನ್ನ ಜನತೆಗೆ ಭರವಸೆ ನೀಡಿದಂತೆ ಸಮರ್ಪಕವಾಗಿ ಸಕಾಲಕ್ಕೆ ಜಾರಿ ಮಾಡುವಲ್ಲಿ ಸರ್ಕಾರ ಸಂಪೂರ್ಣವಾಗಿ ವಿಫಲವಾಗಿದೆ ಅಂತ ಹೇಳಿದ್ರು. ರಾಜ್ಯ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಈ ರೀತಿಯಾಗಿ ಅವರು ವಾಗ್ದಾಳಿಯನ್ನ ನಡೆಸಿದ್ದಾರೆ. ಶ್ರೀರಾಮ ಮಂದಿರ ಉದ್ಘಾಟನೆ ಹಿನ್ನೆಲೆ ಕೇಂದ್ರ ಸರ್ಕಾರದ ಮಂತ್ರಾಕ್ಷತೆ ಸೇವೆಗೆ ರಾಜ್ಯ ಸರ್ಕಾರದ ಕೆಲ ಸಚಿವರಿಂದ ವ್ಯಂಗ್ಯ ಮಿಶ್ರಿತ ಅಭಿಪ್ರಾಯ ವ್ಯಕ್ತವಾಗ್ತಿದೆ. ಅದು ಅವರ ಸಂಸ್ಕಾರವನ್ನು ತೋರಿಸ್ತದೆ ಅಂತ ಕಿಡಿಕಾರಿದ್ರು. ಬಿಜೆಪಿ ಯುವ ಮುಖಂಡರಾದ ಬಿ ಭೀಮೇಶ, ಬಸವರಾಯಪ್ಪ ಸೇರಿದಂತೆ ಬಿಜೆಪಿ ಪಕ್ಷದ ವಿವಿಧ ಘಟಕಗಳ ಪದಾಧಿಕಾರಿಗಳು ಈ ಒಂದು ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. V G Vrishabhendra, N K S T V four, Kudligi.
ಏನು ಫ್ರೀ ವಿದ್ಯುತ್ ಆಗಿರ್ಬೋದು. ಬಹುಶಃ ನನಗೆ ಅದೇ ಅಪೋಸಿಷನ್ ಆಗಿದ್ದೀನಿ ಅಂತ ಹೇಳೋದಲ್ಲ, ಬಡವ್ರ ಮನೆಗೆ ಹೋದ್ರೆ ಏನು ಇನ್ನೂರು ಯೂನಿಟ್ ವಿದ್ಯುತ್ ಫ್ರೀ ಆಗಿ ಕೊಡ್ತೀನಿ ಅಂತ ಹೇಳಿದ್ರು. ಬಹುಶಃ ಇವತ್ತು ನಾನು ಅಂದ್ರೆ ವೇಗಾಗಿ ನಾನು ಅಲಿಗೇಷನ್ ಮಾಡ್ತಾ ಇಲ್ಲ. ವೇಗಾಗಿ ಎಲ್ಲದನ್ನು ನೋಡಿದ್ರೆ ಜನರಿಗೆ ಎಂಬತ್ತು ಪರ್ಸೆಂಟ್ಗೆ ಎಂಬತ್ತು ಯೂನಿಟ್ಗೆ ಜಾಸ್ತಿ ಸುಟ್ಟರೆ ಇವತ್ತು ಬಿಲ್ ಹಾಕುವಂತ ಕೆಲಸ, ಬಹುಶಃ ಎಂಬತ್ತು ಯೂನಿಟ್ಗೆ ಕಟ್ ಮಾಡುವಂತ ಕೆಲಸ ಮಾಡ್ತಾ ಇದ್ದಾರೆ. ಆ ಇನ್ನೂರು ಇನ್ನೂರು ಯೂನಿಟ್ ಅಲ್ಲಿ ಕೂಡ ಅವ್ರಿಗೆ ಸರಿಯಾದಂತ ಲಾಭ ಸಿಗ್ತಾ ಇಲ್ಲ. ಜೊತೆಲಿ ಅದ್ರ ವಿಚಾರದಲ್ಲಿ ಹೋದಂತ ಮಧ್ಯವರ್ಗದ ಜನರು ಬೇರೆ ಜನರು ನೋಡಿದಂತ ಟೈಮಲ್ಲಿ ಅವರಲ್ಲಿ ಬಿಲ್ ಅಲ್ಲಿ ಕೂಡ ಜಾಸ್ತಿಗಳಾಗ್ತದೆ. ಬಹಳಷ್ಟು ಮುಂಚೆ ಒಂದು ಐನೂರು ರೂಪಾಯಿ ಬರ್ತಾ ಇತ್ತು, ಇವತ್ತು ಅದನ್ನ ಆರ್ನೂರು ರೂಪಾಯಿ ಏಳ್ನೂರು ರೂಪಾಯಿ ಜಾಸ್ತಿ ಆಗತ್ತೆ ಕೆಲಸ. ಅವರು ವಿದ್ಯುತ್ ಅನ್ನುವಂಥ ವಿಚಾರದಲ್ಲಿ ಎಷ್ಟು ಉತ್ಪಾದನೆ ಮಾಡ್ಬೇಕಾಯ್ತು, ಎಷ್ಟು ಎಷ್ಟು ಪ್ರೊಡಕ್ಷನ್ ಮಾಡೋ ವಿಚಾರದಲ್ಲಿ ಒಂದು ಚಿಮ್ನಿ ನಡೀತಾ ಇದೆ. ಇವತ್ತು ರಾಯಚೂರದಲ್ಲಿ ಆರು ಏಳು ಚಿಮ್ನಿ ನಡೆಯುವಂತ ವಿಚಾರದಲ್ಲಿ ಎರಡು ಚಿಮ್ನಿಗಳು ನಡೀತಾ ಇದೆ. ಇವತ್ತು ವಿದ್ಯುತ್ ಸರಿಯಾದಂತ ಸಮಯಕ್ಕೆ ಕೊಡ್ತಾ ಇಲ್ಲ. ಉದಾಹರಣೆಗೆ ಹೇಳ್ಬೇಕಂದ್ರೆ ನಮ್ಗೆ ಎಷ್ಟು ವಿದ್ಯುತ್ ಕಡಿತ ಆಗ್ತಾ ಇದೆ, ಎಷ್ಟೋ ಸರಿ ಬರ್ತಾ ಇದೆ, ಎಷ್ಟೋ ಸರಿ. ಉದಾಹರಣೆ ನಮ್ದು ಬಿಟ್ಬಿಡ್ರಿ, ರೈತರ ಪರಿಸ್ಥಿತಿ ಏಳು ತಾಸು ಕರೆಂಟ್ ಕೊಡ್ತಾ ಇದೆ ಅಂತ ಹೇಳ್ತಾರೆ.
ಜಾಸ್ತಿ ಮಾಡೋದಂತ ಕೇಳ್ತಾರೆ.
ಇಲ್ಲ, ನನಗೆ ನನಗೆ ಹಾ ಸರ್, ನನಗೆ ಇಷ್ಟೇ ಸರ್.
ಆಮೇಲೆ ಅವ್ರ ಮನೆ ಒಳಗೆ
ಯಾಕಂದ್ರೆ ನನಗೆ ಏನಿದ್ರೆ ಕೂಡ ಯಾವುದೇ ಸರ್ಕಾರಗಳಿದ್ರು ಕೂಡ ಬಡವರಿಗೆ ಅನುಕೂಲ ಆಗ್ಬೇಕು.
ಹೌದು.
ಯಾವುದೇ ಸರ್ಕಾರಗಳು ಕೊಟ್ಟಂತ ಪ್ರಾಮಿಸ್ಗಳನ್ನು ಜನರಿಗೆ ತಲುಪುವಂತ ಕೆಲಸ ಆಗ್ಬೇಕು. ಈ ವಿಚಾರಗಳಲ್ಲಿ ಜನರು ಸ್ವಲ್ಪ ಅಸಮಾಧಾನ ಇದ್ದಾರೆ. ಯಾಕಂದ್ರೆ ಇವತ್ತು ಒಂದು ಲೋಕಸಭೆ ಚುನಾವಣೆಗಳು ನಡೀತಾ ಇದಾವೆ.
ಒಂದು ಕಡೆ ಮೋದಿಜಿ ಗ್ಯಾರಂಟಿಗಳು ಯಾವುದೇ ವಿಚಾರಗಳು, ಒಂದು ವಿಚಾರವನ್ನ ಅಕ್ಕಿ ವಿಚಾರದಲ್ಲಿ ಇವತ್ತು ಸರ್ಕಾರ ಅವತ್ತು ಹೇಳಿದಂಥ ಮಾತನ್ನು ಹತ್ತು ಕೆ ಜಿ ಅಕ್ಕಿ ಕೊಡ್ತೀವಿ ಅಂತ ಹೇಳಿದ್ರು. ಇವತ್ತೇನು ಹೇಳ್ತಾ ಇದ್ರು, ಇವತ್ತು ನೂರ ಐವತ್ತು ರೂಪಾಯಿ ನೂರ ಅರವತ್ತು ರೂಪಾಯಿ ಒಂದು ಮನುಷ್ಯನಿಗೆ ಆಗ್ತಾಯಿದೆ.
ದುಡ್ಡು ಕೊಡ್ತಾ ಇದ್ದಾರೆ.
ಎಷ್ಟು ಕೊಡ್ತಾ ಇದ್ದಾರೆ? ಅವ್ರೇನು ಅಕ್ಕಿ ಕೊಡಕ್ ಆಗ್ತಿಲ್ಲ. ಒಂದು ಅಕ್ಕಿ ಕೊಡಕ್ ಆಗಿಲ್ಲ ಅಂದ್ರೆ ಮೋದಿ ಅಕ್ಕಿ ಸಿಗ್ತಾ ಇದೆ, ಐದು ಕೆ ಜಿ ಅಕ್ಕಿ ಸಿಗ್ತಾ ಇದೆ. ಇವ ಅವ್ರೇನ್ ಹೇಳ್ತಾ ಇದಾರ, ಒಂದು ಒಂದು ಮಂತ್ರಾಕ್ಷಿ ವಿಚಾರದಲ್ಲಿ ಅವರು ಒಂದು ಅಂದ್ರೆ ಒಂದ್ ರೀತಿ ಅಸಹ್ಯವಾದಂತ ಮಾತುಗಳು ಮಾತಾಡ. ಏನು ಮಂತ್ರಾಕ್ಷಿ ಅಂದ್ರೆಗಿನ ಕೇಂದ್ರ ಸರ್ಕಾರ ಕೊಡಬೇಕಾದಂತ ನಮ್ಮ ಅಕ್ಕಿ ವಿಚಾರದಲ್ಲಿ ಇವತ್ತು ಎಲ್ಲರಿಗೂ ಮಂತ್ರಾಕ್ಷಿ ಅಂತ ತಲುಪ್ತದೆ, ಅದೇ ನಮ್ಮ ಅಕ್ಕಿ ಅನ್ನೋಂಥ ಮಾತುಗಳನ್ನ ಹೇಳ್ತಾರೆ. ಅಂದ್ರೆ ಮಂತ್ರಾಕ್ಷಿಗೆ ನಮ್ಗೆ ಕೊಡಬೇಕಾದಂತ ಧಾನ್ಯಗಳಿಗೆ ಯಾವುದೇ ರೀತಿಯಲ್ಲೂ ಕೂಡ ಅದೇ ಬೇರೆನೆ, ಇದೇ ಬೇರೆ. ಇವತ್ತು ಪರಿಸ್ಥಿತಿ ಏನಾಗಿದೆ, ಕೇಂದ್ರ ಸರ್ಕಾರದಿಂದ ಅಕ್ಕಿ ಬರ್ತಾ ಇದೆ, ರಾಜ್ಯ ಸರ್ಕಾರದ ಹತ್ತು ಕೆಜಿ ಅಕ್ಕಿ ಕೊಡ್ಬೇಕು, ಕೊಡಕ್ಕಾಗ್ಲಾರ್ದಂತ ಇವತ್ತು ರೊಕ್ಕನು ಕೊಡೋಂಥ ಕೆಲಸ ಆಗ್ತಾ ಇದೆ. ಅದು ಎಷ್ಟು ಕೊಡ್ತಾ, ಐದು ಕೆಜಿ ಮಾತ್ರ ಕೊಡ, ಹತ್ತು ಕೆಜಿ ಕೊಡಬೇಕಾಗಿದೆ. ಹಂಗಾಗಿ ಅಕ್ಕಿ ಕೊಡಕ್ಕಾಗಲ್ಲ ಅಂತ ಟೈಮಲ್ಲಿ ಅವರು ರೊಕ್ಕ ಕೊಡೋಂಥದ್ದು ಅವತ್ತಿನ ಅವರು ಚುನಾವಣೆ ಸಂದರ್ಭದಲ್ಲಿ ಅವ್ರ ಪ್ರಣಾಳಿಕೆಯಲ್ಲಿ ಈ ರೀತಿ ಬಿಡುಗಡೆ ಮಾಡಿದ್ದಿಲ್ಲ. ಉದಾಹರಣೆಗೆ ಹೇಳ್ಬೇಕಾದ್ರೆ ಫ್ರೀ ಬಸ್ ವಿಚಾರದಲ್ಲಿ ಸಾಕಷ್ಟು ಮಂದಿ ಬಸ್ಸುಗಳು ಏನು ಇದಕ್ಕಿಂತ ಮುಂಚೆ ಓಡಾಡ್ತಿದ್ವು, ಇವತ್ತು ಐವತ್ತು ಪರ್ಸೆಂಟ್ ಬಸ್ಸುಗಳು ಕಡಿತ ಆಗಿದೆ. ಈ ಕಡಿತ ಆದಂಥದ್ರಿಂದ ಯಾರಿಗೆ ತೊಂದರೆ ಆಯ್ತಾ, ಮಕ್ಕಳಿಗೆ ತೊಂದರೆ ಆಗ್ತೈತೆ. ಅದೇ ರೀತಿ ವಿದ್ಯುತ್ ವಿಚಾರದಲ್ಲಿ ಕೂಡ ಸಾಕಷ್ಟು ಅಲಿಗೇಷನ್ಸ್ ಇದೆ. ಬೇಕಾದ್ರೆ ಯಾರನ್ನ ಬಡವ್ರ ಮನೆ ಹತ್ರ ಹೋಗಿ ನಿಂತ್ರೆ ಮೀಟಿಂಗ್ ಲೀಡಿಂಗ್ ಮಾಡ್ತಾರೆ.
ಇಲ್ಲ, ನಾನೇ ನಾನೇ ನೋಡಿದ್ದೇನೆ ಸರ್.
ನಾನು ಸರ್ ಎಂಬ
ಐವತ್ತೆಂಟು ಯೂನಿಟ್, ಮೂವತ್ತು ಯೂನಿಟ್ ಇದು ಮಾಡಿಬಿಟ್ಟಾರೆ ಫಿಕ್ಸ್.
ಅಂದ್ರೆ ನಾನು ಇನ್ನೂರು ಯೂನಿಟ್ ಅಂತ ನಾನು ನೀವು ಐವತ್ತು ಯೂನಿಟ್ ಅರವತ್ತು ಯೂನಿಟ್, ನಾನು ಎಂಬತ್ತು ಯೂನಿಟ್ ಹೇಳ್ತೀನಿ.
ಇನ್ನೂರು ಯೂನಿಟ್ ಅಂತಂದು ಸರ್ಕಾರ ಘೋಷಣೆ ಮಾಡಿ.
ಬೇಕಾದ್ರೆ ಎಂಬತ್ತು ಯೂನಿಟ್ಗೆ ಕಟ್ ಮಾಡ್ತೀನಿ, ಇನ್ನೂರು ಯೂನಿಟ್ ಕೊಡ್ತಾ ಇಲ್ಲ. ಅಂದ್ರೆ ಮನುಷ್ಯ ಎಂಬತ್ತು ಯೂನಿಟ್ ಆದ ತಕ್ಷಣ ಅವ್ರಿಗೆ ಬಿಲ್ ಆಗ್ತಾ ಇದೆ.
ಹೌದು.
ಅಂದ್ರೆ ಅವ್ರು ಏನ್ ಹೇಳ್ತಾರೆ, ಇಲ್ಲ ಇನ್ನು ಇನ್ನೂರು ಇನ್ನೂರು ಯೂನಿಟ್ ಬಡವ್ರಿಗೆ ಏನು ಗೊತ್ತಾ, ಇನ್ನೂರು ಯೂನಿಟ್ ಬಗ್ಗೆ ಗೊತ್ತಾ, ಅವ್ರೇನ್ ಫ್ರೀ ಫ್ರೀ ಕರೆಂಟ್ ಅಂದ್ರು. ಆ ಸಿದ್ದರಾಮಯ್ಯರು ಮುಖ್ಯಮಂತ್ರಿಗಳು ಮಾತನಾಡ್ತಾ ಟೈಮ್ ಅವ್ರು ಏನ್ ಹೇಳಿದ್ರು, ನನಗೂ ಫ್ರೀ, ಅವನ ಕಲ್ಕಪ್ಪ ಅನ್ನೋ
ಎಲ್ಲರಿಗೂ ಫ್ರೀ ಅಂತ.
ಮಹಾದೇವಪ್ಪ ಮಹಾದೇವಪ್ಪ
ಎಲ್ಲರಿಗೂ ಫ್ರೀ, ಮಾದೇವಪ್ಪಗ ಫ್ರೀ, ಇನ್ನೊಬ್ಬ ಯಾರ ಕಲ್ಕಪ್ಪ ಯಾವ ಕಾಕಾ ಸಾಬ್ ಫ್ರೀ ಅಂತ ಹೇಳಿ.
ಕಾಕ ಸಾಬ್ ಕಾಕ ಸಾಬ್.
ಇವತ್ತಂತರ ಎಲ್ಲ ಬಡವರಿಗೆ ಕೊಡ್ಲಿ ಕೊಳ್ಳಿ, ಬಡವರು ಕೊಳ್ಳಿ, ಬೇಡ ಅನ್ನಲ್ಲ. ಆದ್ರೆ ಪರಿಸ್ಥಿತಿ ಏನಾಗಿದ್ದಾರೆ, ಅವ್ರು ಇನ್ನೂರು ಯೂನಿಟ್ ಕೊಡ್ಬೇಕನ್ನಂತ ಟೈಮ್ಗೆ ಇನ್ನೂರು ಯೂನಿಟ್ ಕೊಡ್ಲೇಬೇಕು. ಇಲ್ಲಿ ಬಡವರು ಏನಾಗುತ್ತೆ, ಎಂಬತ್ತು ಯೂನಿಟ್ಗೆ ಅದು ಕಟ್ ಮಾಡಿದ್ರೆ ಏನಾಗುತ್ತೆ, ತೊಂದರೆ ಆಗುತ್ತೆ. ಅದ್ರ ಜೊತೆಲಿ ಏಳು ತಾಸು ರೈತರಿಗೆ ಕರೆಂಟ್ ಕೊಡ್ತೀನಿ ಅಂದ್ರೆ ಏಳು ತಾಸು ಕರೆಂಟ್ ರೆಗ್ಯುಲರ್ ಆಗಿ ಕೊಡ್ಬೇಕು. ಮೂರ್ ತಾಸು ಕೊಡಿ, ಹೌದಪ್ಪ ನಿನ್ಗೆ ಉತ್ಪನ್ನ ಮಾಡಕ್ ಆಗ್ತಲ್ಲ, ಕಷ್ಟ ಇದೆ, ನಾನು ಅದು ಒಪ್ತೀನಿ. ಆದ್ರೆ ಎಷ್ಟು ತಾಸು ಕೊಡ್ತೀವೋ ರೈತರಿಗೆ ಕರೆಕ್ಟ್ ತಾಸುಗಳನ್ನು ಕೊಡುವಂತ ಕೆಲಸ. ಮೂರ್ ತಾಸು ಕೊಡಂಗಿದ್ರೆ ಮೂರ್ ತಾಸು ಕಂಟಿನ್ಯೂ ಕೊಡು, ನಾಲ್ಕು ತಾಸು ಕೊಡಂಗಿದ್ರೆ ನಾಲ್ಕು ತಾಸು. ಇವಾಗ ಏನಾಗುತ್ತೆ ಅಂದ್ರೆ ಎಲ್ಲರಿಗೂ ಕೂಡ ಸಮಸ್ಯೆ ಆಗ್ತದೆ. ಗೃಹಲಕ್ಷ್ಮಿ ವಿಚಾರದಲ್ಲಿ ಕೂಡ ಸಾಕಷ್ಟು ಮಂದಿ ಮಂದಿ ಸುಮಾರಾಗಿ ನಮ್ಮ ಜಿಲ್ಲೆಯಲ್ಲಿ ಅರವತ್ತು ಪರ್ಸೆಂಟ್ ಡಾಕ್ಯುಮೆಂಟೇಶನ್ ಅವ್ರು ಏನ್ ಹೇಳ್ತಾರೆ, ಟೆಕ್ನ ಟೆಕ್ನಿಕಲಿ ಅಂತಾರೆ.
ಟೆಕ್ನಿಕಲ್.
ಅಂದ್ರೆ ಅದನ್ನ ಟೆಕ್ನಿಕಲಿ ಅಂದ್ರೆ ಏನಂತೇಳಿ ನಮ್ಗೆ ಇಲ್ಲಿ ತನಕ ಗೊತ್ತಿಲ್ಲ.
ಅಂದ್ರೆ ಮ್ಯಾನ್ಯುವಲ್ ಕಂಪ್ಯೂಟರ್ಗಳು, ಸರ್ಕಾರ ಕೊಟ್ಟಿರ್ತಕ್ಕಂಥ ಕಂಪ್ಯೂಟರ್ಗಳನ್ನ ಗಾಡ್ರೇಜಾಗಿಟ್ಟು ಅಧಿಕಾರಿಗಳು ವೈಯಕ್ತಿಕವಾಗಿ ಮಾಡೋಂಥ ಕಂಪ್ಯೂಟರ್ ಇಟ್ಕೊಂಡು ಬಡ ಜನಕ್ಕೆ ಅನ್ಯಾಯ ಆಗತ್ತಂತ ಏನು
ಹ್ಮ್ ಹಾ ಅವು ಅದನ್ನ ನಾನೇನ್ ಹೇಳ್ತೀನಿ, ಅರವತ್ತು ಪರ್ಸೆಂಟ್ ಜನರು ಇವತ್ತು ಸರಿಯಾದಂತ ಡಾಕ್ಯುಮೆಂಟೇಶನ್ ಕೊಟ್ಟಂತ ಟೈಮ್ ಮೂವತ್ತು ಪರ್ಸೆಂಟ್ ಮಂದಿಗೆ ಬರ್ತದೆ, ಇನ್ನ ಮೂವತ್ತು ಪರ್ಸೆಂಟ್ ಮಂದಿ ಬರ್ತಾರೆ. ಅವರು ದಿನಾನಿತ್ಯ ಅಡ್ಡಾಡಿ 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 ಅನ್ಯಾಯ ಆಗಿತ್ತು.
ಕೇವಲ ಕಡುಬಡವರಿಗೆ ಅನ್ಯಾಯ ಆಗತ್ತೆ.
ಹಂಗ.